ನಾರಾಯಣ್ ಗೌಡ್ರಣ್ಣ ಅವರೇ, ನಿಮ್ಮ ಕರವೇ ಸಂಘಟನೆಯ ರಾಜ್ಯ ಗೌರವ ಅಧ್ಯಕ್ಷೆ ಬಿಗ್ ಬಾಸ್ ಅಲ್ಲಿ ಕುತ್ಕೊಂಡು ಇರೋಬ್ಬರ ಗೌರವನೆಲ್ಲ ಬೀದಿ ಹರಾಜು ಮಾಡಿ ಬಿಸಾಕ್ತಾ ಇದ್ದಾಳೆ. ಎಸ್, ನಿಮ್ಮ ಕರವೇ ಸಂಘಟನೆಯ ರಾಜ್ಯ ಗೌರವ ಅಧ್ಯಕ್ಷ ಆದಂತ ಅಶ್ವಿನಿ ಗೌಡ ಬಿಗ್ ಬಾಸ್ ಹೋಗಿ ರಾಜ್ಯಕ್ಕೆ ಗೌರವ ತಗೊಂಬಾಮ, ಕರವೇ ಸಂಘಟನೆಗೆ ಗೌರವ ತಗೊಂಬ, ತಲೆ ಎತ್ತುವಂತ ಕೆಲಸ ಮಾಡಿ ಬಾ ಅಂದ್ರೆ ತಲೆ ತಗ್ಸುವಂತ ಕೆಲಸ, ಇರೋಬ್ಬರ ಗೌರವ ಎಲ್ಲ ಹರಾಜು ಮಾಡಿ ಬಿಸಾಕ್ತಾ ಇದ್ದಾಳೆ ಬಿಗ್ ಬಾಸ್ ಅಲ್ಲಿ ಕುತ್ಕೊಂಡು. ಬಿಗ್ ಬಾಸ್ ಅಲ್ಲಿ ಇರುವಂತ ಅವಳ ವಯಸ್ಸಿಗೂ ಕೆಳಗೆ ಇರುವಂತ ವಯಸ್ಸಿನ ಹೆಣ್ಣು ಮಕ್ಕಳಿಗೆ ಯಾವ ತರ ಮಾತಾಡಬೇಕು, ಗೌರವ ಕೊಡ್ಬೇಕು ಅನ್ನೋಂತ ಕಾಮನ್ ಸೆನ್ಸ್ ಇಲ್ದಿರ ಇರುವಂತ ಮಹಿಳೆ ನಿಮ್ಮ ಸಂಘಟನೆಯ ರಾಜ್ಯ ಗೌರವ ಅಧ್ಯಕ್ಷೆ. ಕನ್ನಡ ಪರ ಹೋರಾಟಗಾರರು ಅಂತೀರಾ. ನೀವು ನೋಡಿದ್ರೆ ಬೆಂಗಳೂರಲ್ಲಿ ಸುತ್ತಮುತ್ತ ಹೋಗಿ ಇರೋ ಬೋರ್ಡ್ ಒಂದು ಇಂಗ್ಲಿಷ್ ಪದ ಇತ್ತಂದ್ರೆ ತಗ್ಸಾಕ್ತೀರಾ. ಆದ್ರೆ ನಿಮ್ಮ ಸಂಘಟನೆಯ ರಾಜ್ಯ ಗೌರವ ಅಧ್ಯಕ್ಷೆ ಬರೀ ಇಂಗ್ಲಿಷ್ ವರ್ಡ್ಸ್ ಮಾತಾಡ್ಕೊಂಡಿರ್ತಾಳಣ್ಣ. ಸ್ಟುಪಿಡ್ ಅಂತ, ಕಾಮನ್ ಸೆನ್ಸ್ ಇಲ್ಲ ಅಂತ. ಅದ್ರಲ್ಲೂ ಇರ್ಲಿ, S Category. ಈ ಎಸ್ ಅಂದ್ರೆ ನನ್ಗಾಗಲ್ಲ. ಯಾರನ್ನ ಎಸ್ ಅಂದ್ರೆ? ಎಸ್ ಅಂದ್ರೆ ಯಾರು? ಎಸ್ ಸಿ ಎಸ್ ಟಿನ? ಎಸ್ ಅಂದ್ರೆ ಯಾರು? ಸ್ಲಮ್ಮ. ನಿಮ್ಮ ಅಶ್ವಿನಿ ಗೌಡ ಹೇಳಿರುವಂತ ಪದಕ್ಕೆ ಅಶ್ವಿನಿ ಗೌಡ ಬಾಯಲೆ ಕಕ್ಸಿ, ಇಲ್ಲ ನಿಮ್ಮ ಸಂಘಟನೆಯಿಂದ ಹೇಳಿ ಏನದು ಎಸ್ ಅಂದ್ರೆ? ಕರವೇ ಅಂದ್ರೆ ಕ್ಯಾಟಗರಿ ನೋಡಿ ಮುಂದೆ ಹೋರಾಟಕ್ಕಿರ್ತೀರಾ. ಕರವೇ ಅಂದ್ರೆ ಕ್ಯಾಟಗರಿ ನೋಡಿ ಹೆಣ್ಣು ಮಕ್ಕಳನ್ನ ಪರಿಚಯ ಮಾಡ್ಕೊಳ್ತೀರಾ. ಕರವೇ ಅಂದ್ರೆ ಕ್ಯಾಟಗರಿ ನೋಡಿ ಯಾರು ಸ್ನೇಹ ಬೆಳೆಸ್ಬೇಕು ಅಂತ ಹೋಗ್ತೀರಾ. ಕರವೇ ಅಂದ್ರೆ ಕ್ಯಾಟಗರಿ ನೋಡಿ ವಿಚಾರಗಳನ್ನ ಪ್ರಚಾರಕ್ಕೆ ತಕ್ಕ ಹೋರಾಟಗಳನ್ನ ಎತ್ಕೊಳ್ತೀರಾ. ಏನಿದೆ ಎಸ್, ಏನಿದೆ S Category? ನಿಮ್ಮ ಸಂಘಟನೆಯ ಗೌರವ ಅಧ್ಯಕ್ಷ ಅವ್ರು ಹೇಳ್ಕೊಳ್ತಾ ಇದ್ದಾಳಲ್ಲ, ನಾನು ಹೋರಾಟ ಮಾಡಿ ಬಂದದಿನ ಅಂತ. ನಿಮ್ಮ ಸಂಘಟನೆದಲ್ಲಿರುವಂತ ಅನೇಕ ಜನ ಹೆಣ್ಣು ಮಕ್ಕಳು ಕಚ್ಚೆ ಎತ್ತಿ ಕಟ್ಟಂಗೆ ಕೇಸ್ ಹಾಕ್ಸ್ಕೊಂಡು ಜೈಲ್ಗೋಗಿ ಬಂದು ಹೋರಾಟ ಮಾಡ್ತಾ ಇರುವಂತ ಗಟ್ಟಿ ಗೀರ್ತಿಯರು ನಿಮ್ಮ ಸಂಘಟನೆಯಲ್ಲಿ ಇದ್ದಾರೆ. ನಾನು ಇವತ್ತಿಗೂ ನೋಡ್ತಾ ಇದ್ದೀನಿ, ಇವತ್ತಿಗೂ ಅವ್ರ ಬಗ್ಗೆ ಹೆಮ್ಮೆ ಇದೆ, ಅಪ್ರಿಸಿಯೇಷನ್ ಮಾಡ್ತೀನಿ. ಆದ್ರೆ ಇವ್ರು ಯಾರು ಅಶ್ವಿನಿ ಗೌಡ ಒಂದೆರಡು ಹೋರಾಟ ಮಾಡಿಲ್ಲ, ಇಲ್ಲ ಒಂದಷ್ಟು ಕೇಸಸ್ ಹಾಕ್ಸ್ಕೊಂಡಿಲ್ಲ, ಯಾವ್ದೋ ಒಂದೇ ಒಂದು ಹಾಸ್ಪಿಟಲ್ ಹೋರಾಟ ಇಟ್ಕೊಂಡು ಈ ಬಿಲ್ಡಪ್ ಶೋಕಿ, ಅದು ಬಿಗ್ ಬಾಸ್ ಅಲ್ಲಿ ಕುತ್ಕೊಂಡು ಒಂದು ಪುಟ್ಟ ಹೆಣ್ಣು ಮಗಳ ಮೇಲೆ ನೀನ್ S category you are S ಅಂತಾಳ ಅಂದ್ರೆ what is that S ಅನ್ನೋದು ಅಶ್ವಿನಿ ಗೌಡ ಉತ್ತರ ಕೊಡ್ತಾಳ, ಇಲ್ಲ ಅಶ್ವಿನಿ ಗೌಡಗೆ ಪಟ್ಟ ಕೊಟ್ಟಿರುವಂತ ಗೌರವಾಧ್ಯಕ್ಷ ಪಟ್ಟ ಕೊಟ್ಟಿರುವಂತ ಆ ಸಂಘಟನೆಯ ರಾಜ್ಯಾಧ್ಯಕ್ಷರು ಇಲ್ಲ ಸಂಘಟನೆಯವರು ನಮ್ಗೆ ಉತ್ತರ ಕೊಡ್ತಾರ? What is that S? ಆ ಎಸ್ ಏನೋ ಅನ್ನೋಂಥದ್ದು ನಮಗ್ ಬೇಕು. ಕನ್ನಡ ಕನ್ನಡ ಅಂತ ಹೇಳಿ ನರ ನಾಡಿಗೆಲ್ಲ ಹೇಳ್ಕೊಳ್ಳುವಂತವ್ರು ಬಿಗ್ ಬಾಸ್ ಅಲ್ಲಿ ಬರೀ ಇಂಗ್ಲಿಷೇ ಮಾತಾಡ್ತಾ ಇದ್ದಾಳಲ್ಲ ನಾ ನಿಮ್ಮ ಗೌರವ ಅಧ್ಯಕ್ಷ ಅಶ್ವಿನಿ ಗೌಡ. ಇರೋಬ್ಬರ ಮಾನ ಮರ್ಯಾದೆ ತೆಗ್ಯಕ ಬಿಗ್ ಬಾಸ್ ಕಳ್ಸಿದ್ರ. ಇಡೀ ರಾಜ್ಯಾದ್ಯಂತ ಇಡೀ ರಾಜ್ಯಾದ್ಯಂತ ಅವಳ್ದು ಎಲ್ಲೆಲ್ಲಿ ವಿಡಿಯೋಸ್ ಇದೆ ಅಲ್ಲೆಲ್ಲಾ ನೋಡಿ ಬರೀ ಕೆಟ್ಟ ಕಮೆಂಟು. ನ್ಯಾಯಕ್ಕೋಸ್ಕರ ಬಿಗ್ ಬಾಸ್ ಅಲ್ಲಿ ಯಾರ ಜೊತೆನೂ ಹೋರಾಟನೇ ಮಾಡಿಲ್ಲ, ಅನ್ಯಾಯದ ಮಹಿಳೆ ಅಂತ ಹೇಳಿ ನಮ್ಮ ರಕ್ಷಿತಳ ಬಾಯಲ್ಲೇ ಪಟ್ಟ ತಗೊಂಡಿದ್ದಂತ ನಿಮ್ಮ ಗೌರವ ಅಧ್ಯಕ್ಷೆ ಅಶ್ವಿನಿ ಗೌಡ. ಸಂಘಟನೆ ಅಂದ್ರೆ ಒಂದು ಗೌರವ ಇರುತ್ತೆ. ನೀವು ಕ್ಯಾಟಗರಿ ನೋಡಿ, ವಿಚಾರ ನೋಡಿ, ವ್ಯಕ್ತಿಗಳನ್ನ ನೋಡಿ ಹೋರಾಟ ಮಾಡ್ತೀರಾ ಅಂತ ಅಂದ್ರೆ ನೀವ್ ಯಾವ ಸೀಮೆ ಸಂಘಟನೆ ಅವರು? ಅದು ಗೌರವ ಅಧ್ಯಕ್ಷೆ ಅಂತ ಅಂದ್ರೆ ಎಲ್ಲ ಎಲ್ಲಾರನ್ನು ಗೌರವದಿಂದ ಸ್ವೀಕಾರ ಮಾಡಬೇಕು, ಎಲ್ಲಾರ್ಗೂ ಗೌರವಿಸ್ಬೇಕು, ಎಲ್ಲಾರನ್ನು ಸರಿ ನಾವೆಲ್ಲ ಒಂದು ಅಂತ ಹೇಳಿ ತಗೊಂಡು ಹೋಗುವಂತವ್ರೆ, ಗೌರವದಿಂದ ನಡ್ಕೊಳ್ಳುವಂತವ್ರೆ ಗೌರವದ ಅಧ್ಯಕ್ಷರಾಗಿರ್ತಾರೆ. ಆದ್ರೆ ಈಕೆಗೆ ಗೌರವದ ಪದನೇ ಅರ್ಥ ಗೊತ್ತಿಲ್ಲ. ನೀವು ಅವಳಿಗೆ ಗೌರವ ಅಧ್ಯಕ್ಷೆ ಕೊಟ್ಟು ಬಿಗ್ ಬಾಸ್ ಕಳ್ಸಿದಿರ. ಹಂಗ ಏನೋ ಗೊತ್ತಾಯ್ತು ನೀವೇ ಅಂತ ಬಿಗ್ ಬಾಸ್ ಕಳ್ಸಿದ್ದು. ಬಿಡ್ದಿದಲ್ಲಿ ಏನೋ ಕಂಪ್ಲೇಂಟ್ ಅದು ನೀವೇ ಮಾತಾಡಿದಿರಂತೆ. ಏನೋ ಕಿವಿದಲ್ಲಿ ಗಾಳಿ ಮಾತು ಬಂದಂಗ ಆಯ್ತಪ್ಪ. ಅದೇನೋ ಸತ್ಯನ ಸುಳ್ಳು ಅನ್ನೋಂಥದ್ದು ನೀವೇ ಹೇಳ್ಬೇಕು. ಯಾಕಂದ್ರೆ ನಿಮ್ಮ ಕರವೇ ಸಂಘಟನೆಯ ರಾಜ್ಯ ಗೌರವ ಅಧ್ಯಕ್ಷ ಅಶ್ವಿನಿ ಗೌಡ ರಾಜ್ಯದಲ್ಲಿ ಕರವೆಗಿದ್ದಂತ ಮರ್ಯಾದೆ ಎಲ್ಲಾನು ತೆಗೆದು ಬೀದಿ ಹರಾಜು ಆಗ್ತಾ ಇದ್ದಾಳೆ. ಇದನ್ನ ನೋಡ್ಕೊಂಡು ಇನ್ನೂನು ನೀವು ಟಿವಿ ಆನ್ ಮಾಡ್ಕೊಂಡು ಚಾನಲ್ ಹಾಕೊಂಡು ನೋಡ್ಕೊಂಡ್ ಕೂತಿದ್ದೀರಲ್ಲ ಅಣ್ಣ. What is S? ಏನದು S Category? ಯಾರಿಗದು ಪದ ಬಳಸಿರುವಂತದ್ದು? ಹಾಗಾದ್ರೆ ಕರವೇ S Category ಅನ್ನೋಂಥದ್ದು ಬಳಸುತ್ತಾ? S Category ಅನ್ನೋದು ಯಾರಿಗೆ? ಹಾಗಾದ್ರೆ ಕರವೇ ಇದನ್ನೇ ಹೇಳ್ಕೊಟ್ಟಿದ್ಯಾ? ಕ್ಯಾಟಗರಿ ಬಗ್ಗೆನೇ ಹೇಳ್ಕೊಳ್ಸಿ ತಯಾರು ಮಾಡಿ ಕಳ್ಸಿದಾರ? ಕರವೇದಲ್ಲಿರುವಂತ ಅನೇಕ ಪುರುಷರು, ಅನೇಕ ಮಹಿಳೆಯರು ನನಗೆ ಗೊತ್ತಿದ್ದಾರೆ. ಎಷ್ಟು ಗೌರವದಿಂದ ನಡ್ಕೊಳ್ತಾರೆ ಗೊತ್ತಾ? ಯಾವತ್ತೂ ಅವ್ರ ಬಾಯಿಲಿಂತ ಒಂದು ನುಡಿಗ್ಲು ನೋಡಿಲ್ಲ, ಯಾವತ್ತಿಂತ ಒಂದು ಪದಗಳನ್ನ ನಾವು ಕೇಳಿಲ್ಲ. ಆದ್ರೆ ನಿಮ್ಮ ಸಂಘಟನೆಯ, ಕರವೇ ಸಂಘಟನೆಯ ಗೌರವ ಅಧ್ಯಕ್ಷ ಅಶ್ವಿನಿ ಗೌಡ ರಾಜ್ಯಾದ್ಯಂತ ರಾಜ್ಯದ ಜನರ ಕೈಲಿ ತೂ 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 ಅನ್ಸ್ಕೊಳ್ತಾ ಇದ್ದಾರೆ. ನಮ್ಮ ರಕ್ಷಿತಳ ಕೈಲಿ ಅನ್ಯಾಯದ ಮಹಿಳೆ ಅಂತೇಳಿ ಪಟ್ಟ ತಗೊಂಡಿದ್ದಾಳೆ. ಇದಕ್ಕಿಂತ ಬಿರ್ದು ಬೇಕಾ? ನಾಚಿಕೆ ಆಗಲ್ವಾ ಒಳಗೆ? ಬಟ್ ಯಾರದು ಎಸ್? ಏನದು S category? What is that S ಅನ್ನೋದು ಉತ್ತರ ಸಿಗ್ಲೇಬೇಕು. ಕರವೇ ಮೇಲಿದ್ದಂತ ಗೌರವ ಒಟ್ಟೋಯ್ತು. ಯಾಕಂದ್ರೆ ಕ್ಯಾಟಗರಿ ಅನ್ನೋದು ತಂದಿಡ್ತಾರೆ ಅಂದ್ರೆ ಈಗ ಅರ್ಥ ಆಗುತ್ತೆ. ನಿಮ್ಮ ಕ್ಯಾಟಗರಿ ಹೆಣ್ಣು ಮಗಳಾದಂತ ಸೌಜನ್ಯಳಿಗೆ ಮುಂದೆ ನಿಂತು ಹೋರಾಟ ಮಾಡಿಲ್ಲ ನೀವು.